ಈ ಒಂದು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಉದ್ಯೋಗ ಯಾವ ರೀತಿ ಇರುತ್ತೆ, ಏನು ಒಂದು ಉದ್ಯೋಗ ಮಾಡ್ಬೋದು ಈ ನಕ್ಷತ್ರ ಮೇಷ ರಾಶಿ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಯಾವ ಕೆಲಸದಲ್ಲಿ ಅವರು ಒಂದು ಒಳ್ಳೆಯ ಒಂದು ಫಲ ಸಿಗುತ್ತೆ ಅಥವಾ ಅವರು ಸಾಮಾನ್ಯವಾಗಿ ಯಾವ ಕೆಲಸ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ನೋಡೋದಾದ್ರೆ, ಇವರು ಈ ಮದುವೆ ಕಾರ್ಯಗಳಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಅಂದ್ರೆ ಈ- ಈ ಮದುವೆ ಕಾರ್ಯಗಳಲ್ಲಿ ಈ ಮ ವಧು ವರರನ್ನ ಅನ್ವೇಷಣೆ ಮಾಡುವಂಥದ್ದಿರ್ಬೋದು ಅಥವಾ ಮದುವೆಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನ ಮಾಡ್ತಕ್ಕಂಥದ್ದು. ಇನ್ನು ಈ ಹೆರಿಗೆ ಆಸ್ಪತ್ರೆಯ ಮುಖ್ಯ ಆ, ಹೆರಿಗೆಕಾರರಾಗಿರ್ತಕ್ಕಂಥದ್ದು. ಆಸ್ಪತ್ರೆಯಲ್ಲಿ ಅಂದ್ರೆ ಸ್ವಲ್ಪ ಡಾಕ್ಟರ್ ವೃತ್ತಿಯಲ್ಲಿ ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತಕ್ಕಂಥದ್ದು ಈ ಭರಣಿ ನಕ್ಷತ್ರದವರು. ಮತ್ತು ಈ ನ್ಯಾಯಾಧೀಶರು ಕೂಡ ಅಂದ್ರೆ ವಕೀಲರಾಗಿರ್ಬೋದು ಅಥವಾ ನ್ಯಾಯಾಧೀಶರಾಗಿರ್ಬೋದು, ಈ ವೃತ್ತಿಯಲ್ಲಿ ಗು- ಗುರುತು ಗುರುತಿಸ್ಕೊಳ್ತಕ್ಕಂಥದ್ದು. ಮತ್ತು ಈ ವೃತ್ತಿಯಲ್ಲಿ ಏನಿದೆಯಲ್ಲ ತಮ್ಮದೇ ಆಗಿರ್ತಕ್ಕಂಥ ಕೌಶಲ್ಯವನ್ನು ಹೊಂದತಕ್ಕಂಥದ್ದು. ಯಾಕಂದ್ರೆ ಓನ್ ಆಗಿ ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥದ್ದು ಅವ್ರದ್ದೇ ಆದಂಥ ಬಿಸ್ನೆಸ್ಸು ಅಥವಾ ಹೊಸ ಬಗೆಯ ವಿನ್ಯಾಸಗಳನ್ನ ಗೊಳಿಸಿ ಬೇರೆಯವರಿಗೂ ಕೂಡ ಕೆಲಸ ಕೊಡ್ತಕ್ಕಂಥ ಮನಸ್ಥಿತಿ ಉಳ್ಳವರು. ಇನ್ನು ಈ ಲೋಹಕ್ಕೆ ಆ, ಈ ಲೋಹಗಳನ್ನ ತಯಾರು ಮಾಡ್ತಕ್ಕಂಥ ಪಾತ್ರೆಗಳು, ಆ, ಮತ್ತೆ ಆ, ರೇಷ್ಮೆ ತಯಾರಕರಾಗಿರ್ತಕ್ಕಂಥದ್ದು. ಈ ಲೋಹಗಳು ಅಂತಂದ್ರೆ ಈ ಕಬ್ಬಿಣದ ಲೋಹಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು ಅಥವಾ ಇನ್ನಿತರ ಏನೇ ಒಂದು ಆ, ಈ ಪಾತ್ರೆಗಳ ರೂಪದಲ್ಲಿರ್ತಕ್ಕಂಥ ವಸ್ತುಗಳನ್ನ ತಯಾರು ಮಾಡೋದು, ರೇಷ್ಮೆಗಳನ್ನ ತಯಾರು ಮಾಡುವಂಥದ್ದು. ಮತ್ತು ಈ ಹಣಕಾಸು ವ್ಯವಹಾರಗಳಲ್ಲಿ ಚಾಕಚಕ್ಯತೆಯನ್ನು ಹೊಂದಿರತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಬ್ಯಾಂಕಲ್ಲಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ಅಖಿಲ ಅಥವಾ ಈ ತೆರಿಗೆ ಆ, ಇಲಾಖೆಯಲ್ಲಿರ್ಬೋದು, ಅಥವಾ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದು. ಈ ರೀತಿ ಹಣಕಾಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಟ್ರೇಸರಿಯಲ್ಲಿ ಕೆಲಸ ಮಾಡೋದಿರ್ಬೋದು, ಇಂಥದ್ರಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿರ್ತಾರೆ. ಇನ್ನು ಮನೆ ನಿರ್ಮಾಣಕಾರರಾಗಿರ್ತಕ್ಕಂಥದ್ದು, ಯಾಕಂತಂದ್ರೆ ಇಂಜಿನಿಯರ್ ಆಗಿರ್ಬೋದು ಅಥವಾ ಕಾಂಟ್ರಾಕ್ಟರ್ ಆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಒಂದು ಉದ್ಯೋಗ ಇರ್ಬೋದು. ಹಲವು ಕೆಟ್ಟ ರೋಗಗಳಿಗೆ ವಿಶೇಷ ತಜ್ಞರಾಗಿರ್ತಕ್ಕಂಥದ್ದು, ಅಂದ್ರೆ ಡಾಕ್ಟರ್ ವೃತ್ತಿಯನ್ನ ನಿಭಾಯಿಸ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು. ಇನ್ನು ಸಂಗೀತ ವಾದ್ಯಗಳ ಯಂತ್ರಗಳಲ್ಲಿ ಬಹಳಷ್ಟು ಅಭಿರುಚಿಯನ್ನು ಹೊಂದಿರತಕ್ಕಂಥದ್ದು. ಇನ್ನು ಕೆಲವೊಂದು ಜನ ಏನಾಗುತ್ತೆ, ಜೂಜು, ಅಗತ್ಯಧಿಕ ಒಂದು ಆ, ಧೂಮಪಾನ ಮಾಡುವವರು ಮತ್ತು ಮಾರಕ ರಾಸಾಯನಿಕ ಪದಾರ್ಥ ಸೇವನೆಯ ಅಭಿರುಚಿ ಉಳ್ಳವಂಥವರು ಆಗಿರ್ತಾರೆ. ಅಂದ್ರೆ ಏನಾಗುತ್ತೆ, ಕೆಲವೊಂದು ಸಂದರ್ಭದಲ್ಲಿ ಮದ್ಯಪಾನವನ್ನು ಮಾಡುವಂಥದ್ದಿರ್ಬೋದು, ಈ ಜೂಜು ಅನ್ನುವಂಥದ್ದಿರ್ಬೋದು, ಈ ರೀತಿ ಸ್ವಲ್ಪ ವ್ಯಸನಕ್ಕೂ ಕೂಡ ಕಾರಣರಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಈ ಒಂದು ಆ, ಭರಣಿ ನಕ್ಷತ್ರದವರಿಗೆ ಆರೋಗ್ಯವೊಂದು ಯಾವ ರೀತಿ ಇರುತ್ತೆ ಅಂದ್ರೆ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯದಲ್ಲಿ ಏನೆಲ್ಲ ಆ, ಸಮಸ್ಯೆಗಳು ಬರಬಹುದು, ಯಾವೆಲ್ಲ ಒಂದು ತೊಂದರೆಗಳು ಬರಬಹುದು ಅನ್ನುವಂಥದ್ರ ಬಗ್ಗೆ ನೋಡೋದಾದ್ರೆ, ಆ, ಕೆಲ ಈ ಭರಣಿ ನಕ್ಷತ್ರದವ್ರು ಏನಾಗುತ್ತೆ, ಸಾಮಾನ್ಯವಾಗಿ ಕಣ್ಣಿನ ಸಮಸ್ಯೆಯನ್ನು ಹೊಂದಿರತಕ್ಕಂಥದ್ದು, ಶೀತ, ಕಫ, ಆ, ಸ್ವಲ್ಪ.